ಉದಕದೊಳಗೆ ಬಚ್ಚಿಟ್ಟ ಬಯಕೆಯ ಕಿಚ್ಚಿನಂತಿದ್ದಿತು, ಸಸಿಯೊಳಗಿನ ರಸದ ರುಚಿಯಂತಿದ್ದಿತು, ನೆನೆಯೊಳಗಳ ಪರಿಮಳದಂತಿದ್ದಿತು, ನಿಮ್ಮ ನಿಲುವು ಕೂಡಲ ಸಂಗಮದೇವ ಕನ್ಯೆಯ ಸ್ನೇಹದಂತಿದ್ದಿತು. ಈ ವಚನದ ತಾತ್ಪರ್ಯ, ನೀರಿನಲ್ಲಿ ಅಡಗಿರುವ ಅಗ್ನಿಯಂತೆ, ಸಸಿಯಲ್ಲಿರುವ ರಸದ ರುಚಿಯಂತೆ, ಮೊಗ್ಗೆಗಳಲ್ಲಿ ಅಡಗಿರುವ ಸುವಾಸನೆಯಂತೆ, ಕನ್ಯೆಯ ಹೃದಯದಲ್ಲಿರುವ ಪವಿತ್ರ ಪ್ರೇಮದಂತೆ ಕೂಡಲ ಸಂಗಮದೇವ, ಕೂಡಲ ಸಂಗಮದೇವ, ನಿಮ್ಮ ನಿಜ ಸ್ಥಿತಿಯು ಭಕ್ತನ ಹೃದಯದ ಅಂತರಂಗದಲ್ಲಿ ಅಡಗಿಕೊಂಡಿರುವುದು. ಧನ್ಯವಾದ.
ಎಲ್ಲರಿಗೂ ಶುಭೋದಯ. ನನ್ನ ಹೆಸರು ಸಹನಾ. ಇಂದು ನಾನು ಬಸವಣ್ಣನವರ ವಚನವನ್ನು ಹೇಳುತ್ತಿದ್ದೇನೆ. ಕಾಯದ ಗಡನೆ ಕೆಲಬರಿಗುಂಟು, ಜೀವದ ಗಡನೆ ಕೆಲಬರಿಗುಂಟು, ಭಾವದ ಗಡನೆ ಕೆಲಬರಿಗುಂಟು, ವಚನದ ಗಡನೆ ಕೆಲಬರಿಗುಂಟು. ಕಾಯದ ಗಡನೆ ಕೆಲಬರಿಗುಂಟು, ಜೀವದ ಗಡನೆ ಕೆಲಬರಿಗುಂಟು, ಭಾವದ ಗಡನೆ ಕೆಲಬರಿಗುಂಟು, ವಚನದ ಗಡನೆ ಕೆಲಬರಿಗುಂಟು, ಪ್ರಾಣಲಿಂಗದ ಗಡನೆ ಆರಿಗೂ ಇಲ್ಲ. ಕೂಡಲ ಸಂಗನ ಶರಣರಲ್ಲಿ ಟಾಂಗಟೂರ ಮಾರೆಯನಂಗಳದೆ. ತಾತ್ಪರ್ಯ, ಕೆಲವರು ದೇಹ ದಂಡಿಸಿ ದೇವರನ್ನೊಲಿಸಿಕೊಳ್ಳುತ್ತಾರೆ, ಕೆಲವರು ಜೀವಕ್ಕೆ ದುಃಖ ಕೊಟ್ಟು ದೇವರ ಪ್ರೀತಿಯನ್ನು ಸಂಪಾದಿಸುತ್ತಾರೆ, ಕೆಲವರು ಭಾವಜೀವಿಗಳಾಗಿ ದೇವರನ್ನು ಕಾಣುತ್ತಾರೆ, ಕೆಲವರು ಮಾತಿನ ಮುಗ್ಧತೆಯಿಂದಲೇ ಕೆಲವರು ದೇವರನ್ನು ಕಾಣುಕೊಳ್ಳುತ್ತಾರೆ. ಮಾರಯ್ಯ ಪ್ರಾಣವೇ ಲಿಂಗವೆಂದರಿತು ಪೂಜಿಸುತ್ತಾನೆ, ಅವನೇ ಶರಣಶ್ರೇಷ್ಠ. ಚಂದ್ರಕಾಂತದ ಶಿಲೆಯಲ್ಲಿ ಜಲವಿಲ್ಲ ತನ್ನಕ್ಕ ತೋರುವ ಪರಿಯಂತು, ಸೂರ್ಯಕಾಂತದ ಶಿಲೆಯಲ್ಲಿ ಅಗ್ನಿವಿಲ್ಲ ತನ್ನಕ್ಕ ಉಷ್ಣವ ತೋರುವ ಪರಿಯಂತು, ಶರಣರಿಗೆ ಭಕ್ತಿ ಕಾಯವಿಲ್ಲ ತನ್ನಕ್ಕ ನನ್ನರಿವ ಪರಿಯಂತು. ತಾತ್ಪರ್ಯ, ಚಂದ್ರಕಾಂತದ ಶಿಲೆಯಲ್ಲಿ ಜಲವಿಲ್ಲದಿರುವಾಗ, ಸೂರ್ಯಕಾಂತದ ಶಿಲೆಯಲ್ಲಿ ಅಗ್ನಿವಿಲ್ಲದಿರುವಾಗ ದೇವರನ್ನು ಕಾಣುವುದು ಹೇಗೆ? ಹಾಗೆಯೇ ಶರಣರಲ್ಲಿ ಭಕ್ತಿ ಇಲ್ಲದಿರುವಾಗ ದೇವರನ್ನು ತಿಳಿದುಕೊಳ್ಳುವುದು ಹೇಗೆ? ಧನ್ಯವಾದಗಳು.
ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ನನ್ನ ಹೆಸರು ಮನೀಷಾ. ಕರಿಯ ನಿತ್ತಳೆ ಹೊಲ್ಲೆ, ಸಿರಿಯ ನಿತ್ತಳೆ ಹೊಲ್ಲೆ, ಹಿರಿದಪ್ಪ ರಾಜ್ಯವ ನಿತ್ತಳೆ ಹೊಲ್ಲೆ, ನಿಮ್ಮ ಶರಣರ ಸುಳ್ನುಡಿಯ ಒಂದರ ಗಣಿಗೆಯ ನಿತ್ತಳೆ, ನಿನ್ನ ನಿತ್ತೆ ಕಾಣ ರಾಮನಾಥ. ಈ ವಚನದ ತಾತ್ಪರ್ಯ, ಆನೆ ಕೊಟ್ಟರೂ ನನಗೆ ಬೇಡ, ಸಿರಿ ಸಂಪತ್ ಕೊಟ್ಟರೂ ನನಗೆ ಬೇಡ, ಹಿರಿದಂತ ರಾಜ್ಯ ಕೊಟ್ಟರೂ ನನಗೆ ಬೇಡ, ಶಿವಶರಣದಲ್ಲಿ ಒಂದಿಷ್ಟು ಮಾತು ಕೇಳರೆ ಸಾಕು ಎಂದು ಹೇಳಿದ್ದಾರೆ. ಎರಡನೆಯ ವಚನ.
ಒಂದೊಂದು ಸಾಕು, ಒಬ್ಬೊಬ್ರು ಒಂದೊಂದು.
ಧನ್ಯವಾದಗಳು.
ಎಲ್ಲರಿಗೂ ಶುಭೋದಯ. ಎಲ್ಲರಿಗೂ ಶುಭೋದಯ.
ನನ್ನ ಹೆಸರು ಅನ್ವೇಷ. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಇವತ್ತು ಶ್ರೀ ಬಸವಣ್ಣನವರ ವಚನವನ್ನು ಹೇಳುತ್ತಿದ್ದೇನೆ. ಮೈಗೆ ದಾಹ ಹೇಳುವರಲ್ಲದೆ ಮನಕ್ಕೆ ಕಾಹ ಹೇಳುವರೆ, ಮೈಗೆ ದಾಹ ಹೇಳುವರಲ್ಲದೆ ಮನಕ್ಕೆ ಕಾಹ ಹೇಳುವರೆ, ಅಣಕದ ಮಿಂದನ ಹೊಸ ಪರಿಯ ನೋಡ, ಕೂಡಲ ಸಂಗಮ ದೇವ ನಿನ್ನ ಮನದ ನಂಬದೆ ತನ್ನಲ್ಲಿದ್ದ ಲೇಸ ಕಾಹ ಹೇಳಿದನು. ಈ ವಚನದ ತಾತ್ಪರ್ಯ, ದೇಹ ಸಂರಕ್ಷಿಸಿಕೊಳ್ಳಲು ಹೇಳುತ್ತಾರೆಯೇ ಹೊರತು ಮನವನ್ನು ಅಧೀನದಲ್ಲಿಟ್ಟುಕೊಳ್ಳಿ ಎಂದು ಯಾರೂ ಹೇಳುವುದಿಲ್ಲ. ಆದರೆ ಕೂಡಲ ಸಂಗಮ ದೇವ ನನ್ನ ಚಂಚಲ ಮನಸ್ಸನ್ನು ನಂಬದೆ ತನ್ನಲ್ಲಿ ಅಡಕವಾಗಿದ್ದ ಸುಜ್ಞಾನದ ಜ್ಯೋತಿಯನ್ನು ರಕ್ಷಣೆ ಮಾಡಲು ಹೇಳಿದನು. ಧನ್ಯವಾದಗಳು.
ನನ್ನ ಹೆಸರು ಸುಭದ್ರ. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಬರು ಶಟಗನ ಭಕ್ತಿ ದಿಟವೆಂದು ನಚ್ಚಲು ಬೇಡ, ಮಠದೊಳಗಣ ಬೆಕ್ಕು ಇಲಿಯ ಕಂಡು ಪುಟ್ಟ ನೆಗೆದಂತಾಯಿತು ಕಾಣ ರಾಮನಾಥ. ಈ ವಚನದ ತಾತ್ಪರ್ಯ, ತುಂಬ ಸುಳ್ಳು ಹೇಳುವವನ ಭಕ್ತಿಯನ್ನು ನಿಜವೆಂದು ನಂಬಬೇಡ. ಮಠದೊಳಗೆ ಬೆಕ್ಕು ಕೂಡ ಇಲಿಯನ್ನು ನೋಡಿ ಅವನನ್ನು ತಿನ್ನಲು ಅದರ ಹಿಂದೆ ಓಡುತ್ತೇನೆ ಎಂಬುದು ಹೇಳುತ್ತಿದ್ದಾರೆ.
ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ನನ್ನ ಹೆಸರು ದೀಪ್ತಿ. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಂದು ನಾನು ಜೇಡರ ದಾಸಿಮಯ್ಯ ಅವರ ವಚನವನ್ನು ಹೇಳುತ್ತೇನೆ. ಇಳೆ ನಿಮ್ಮ ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಬೀಸುವ ಗಾಳಿಯದು ನಿಮ್ಮ ದಾನ. ನಿಮ್ಮ ದಾನವನ್ನುಂಡು ಅನ್ಯರ ಹೊಗಳುವ ಕುನ್ನಿಗಳ ನೆಂಬೆ ರಾಮನಾಥ. ಈ ವಚನದ ತಾತ್ಪರ್ಯವೇನೆಂದರೆ, ಪೃಥ್ವಿಯು ದೇವರ ಕೊಡುಗೆ, ಬೆಳೆಯೂ ದೇವರ ಕೊಡುಗೆ, ಹಾಗೆ ಪೃಥ್ವಿಯು ದೇವರ ಕೊಡುಗೆ, ಬೆಳೆಯೂ ದೇವರ ಕೊಡುಗೆ, ಹಾಗೆ ಎಲ್ಲವೂ ದೇವರ ಕೊಡುಗೆ. ಆದರೆ ಕೆಲವರು ಇತರರನ್ನು ಹೊಗಳುತ್ತಾರೆ ಎಂದು ರಾಮನಾಥರು ಕೇಳುತ್ತಾರೆ. ಧನ್ಯವಾದಗಳು.
ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ನನ್ನ ಹೆಸರು ಭೂಮಿಕಾ. ನಾನು ಇಂದು ಬಸವಣ್ಣನವರ ವಚನವನ್ನು ಹೇಳುತ್ತಿದ್ದೇನೆ. ಕಲ್ಲ ನಾಗರ ಕಂಡರೆ ಹಾಲ ನೆರೆ ಎಂಬುವರು, ದಿಟದ ನಾಗರ ಕಂಡರೆ ಕೊಲ್ಲೆಂಬರಯ್ಯ, ಉಂಬ ಜಂಗಮ ಬಂದಡೆ ನಡೆಯೆಂಬರು, ಉಣ್ಣದ ಲಿಂಗಕ್ಕೆ ಬೋನವ ಹಿಡಿಯೆಂಬರಯ್ಯ. ನಮ್ಮ ಕೂಡಲ ಸಂಗನ ಶರಣರ ಕಂಡು ಉದಾಸೀನವ ಮಾಡಿದರೆ ಕಲ್ಲ ತಾಗಿದ ಮಿಟ್ಟೆಯಂತಪ್ಪರಯ್ಯ. ಈ ವಚನದ ತಾತ್ಪರ್ಯ, ನಾವು ಅರಳಿ ಮರದ ಕೆಳಗೆ ಇರುವ ನಾಗರ ಮೂರ್ತಿಯನ್ನು ಕಂಡರೆ ಹಾಲನ್ನು ಎರೆಯಲು ಮುಂದಾಗುತ್ತೇವೆ. ಅದೇ ನಿಜವಾದ ಹಾವನ್ನು ಕಂಡರೆ ಅದನ್ನು ಕೊಲ್ಲಲು ಮುಂದಾಗುತ್ತೇವೆ. ಹಾಲನ್ನು ಎರೆಯುವಾಗ ಇದ್ದ ಭಕ್ತಿ ನಿಜವಾದ ಹಾವನ್ನು ಕಂಡಾಗ ಮಾಯವಾಗುತ್ತದೆ.
ಭಿಕ್ಷುಕರು ಹಸಿವಿನಿಂದ ಒದ್ದಾಡುತ್ತಿರುವರು. ಮನೆಯ ಮುಂದೆ ಬಂದು ಒಂದು ತುತ್ತು ಅನ್ನ ಕೇಳಿದರೆ ಅವರನ್ನು ಮುಂದೆ ನಡಿ ಎಂದು ಬೈದು ಕಳುಹಿಸುತ್ತೇವೆ. ಆದರೆ ಉಣ್ಣದ ಲಿಂಗಕ್ಕೆ ನಾವು ನೈವೇದ್ಯವನ್ನು ಹಿಡಿಯಲು ಮುಂದಾಗುತ್ತೇವೆ. ನಾವು ಬಸವಣ್ಣನವರ ಭಕ್ತರಾದ ಶರಣರನ್ನು ಉದಾಸೀನವ ಮಾಡಿದರೆ ನಮಗೆ ಕಲ್ಲ ತಾಗಿದ ಮಿಟ್ಟೆಯಂತೆ ಆಗುತ್ತದೆ ಎಂದು ಈ ವಚನ ಸಂದೇಶವನ್ನು ಸಾರುತ್ತದೆ. ಧನ್ಯವಾದಗಳು.
ನನ್ನ ಹೆಸರು ಮಾನಸ. ನಾನು ಇಂದು ಬಸವಣ್ಣನವರ ವಚನವನ್ನು ಹೇಳುತ್ತಿದ್ದೇನೆ. ಬ್ರಹ್ಮ ಪದವಿಯನೊಳ್ಳೆ, ವಿಷ್ಣು ಪದವಿಯನೊಳ್ಳೆ, ರುದ್ರ ಪದವಿಯನೊಳ್ಳೆ, ನಾನು ಮತ್ತಾದ ಪದವಿಯನೊಳ್ಳೆನಯ್ಯ ಕೂಡಲ ಸಂಗಮ ದೇವ, ನಿಮ್ಮ ಸದ್ಭಕ್ತರ ಪಾದವ ನರಿದಿಪ್ಪ ಮಹಾಪದವಿಯೇ ಕರುಣಿಸಯ್ಯ. ಈ ವಚನದ ತಾತ್ಪರ್ಯ ಎನ್ನುತ್ತಾರೆ, ತನಗೇನು ಬೇಡ, ಪದವಿ ಬೇಡ, ಸದ್ಭಕ್ತರ ಪಾದ ಸೇವೆಯೇ ಕರುಣಿಸೆಂದು ದೇವರನ್ನು ಪ್ರಾರ್ಥಿಸುತ್ತಾರೆ. ಈ ಸಮಾಜದಲ್ಲಿ ಓಲೈಕೆ ಮಾಡುವವರು ಬಹಳಷ್ಟು ಮಂದಿ. ಧನ್ಯವಾದಗಳು.
ಎಲ್ಲರಿಗೂ ಬೆಳಗಿನ ಶುಭೋದಯ. ನನ್ನ ಹೆಸರು ಕಾವ್ಯ. ನಾನು 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಇಂದು ಚೆನ್ನಬಸವಣ್ಣನವರ ವಚನವನ್ನು ಹೇಳುತ್ತೇನೆ. ಶರಣರ ಸಮಿತಿಯ ನಿಧಿ ಬಸವನಯ್ಯ, ಭಕ್ತಿಯ ಬೆಳೆಸಿದಿ ಬಸವನಯ್ಯ, ಮುಕ್ತಿಯ ತವ ನಿಧಿ ಬಸವನಯ್ಯ, ಸತ್ಯದ ನಿಧಿ ಬಸವನಯ್ಯ, ಕೂಡಲ ಚೆನ್ನ ಸಂಗಯ್ಯನಲ್ಲಿ ಅನಿಮಿಷ ಬಸವನಯ್ಯ. ಇದರ ತಾತ್ಪರ್ಯ, ಬಸವಣ್ಣನವರು ಎಲ್ಲ ಶರಣರ ಸಮಾನತೆಯ ಪ್ರತೀಕವಾಗಿದ್ದಾರೆ. ಭಕ್ತಿಯನ್ನು ಬೆಳೆಸುವವರು ಬಸವಣ್ಣನವರು. ಮೋಕ್ಷ ಅಥವಾ ಮುಕ್ತಿಯನ್ನು ನೀಡುವ ನಿಧಿಯಾಗಿದ್ದಾರೆ. ಸತ್ಯದ ಸಕಾರ ರೂಪ ಅಥವಾ ನಿಧಿಯಾಗಿದ್ದಾರೆ. ಕೂಡಲ ಚೆನ್ನ ಸಂಗಮ ದೇವರಲ್ಲಿ ಇರುವ ಎಂದೆಂದಿಗೂ ಇರುವ ನಾಶವಿಲ್ಲದ ಬಸವಣ್ಣನವರು. ಧನ್ಯವಾದಗಳು.
ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ನನ್ನ ಹೆಸರು ಕೌಶಲ್ಯ. ನಾನು 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಇಂದು ಬಸವಣ್ಣನವರ ವಚನವನ್ನು ಹೇಳುತ್ತಿದ್ದೇನೆ. ಹುತ್ತವ ಬಡಿದರೆ ಊರಗ ಸಾಯದೆ, ಘೋರ ತಪವ ಮಾಡಿದರೇನು, ಅಂತರಂಗ ಆತ್ಮಶುದ್ಧಿ ಇಲ್ಲದವನಂತೂ ನಂಬುವನಯ್ಯ ಕೂಡಲ ಸಂಗಮ ದೇವ. ಇದರ ತಾತ್ಪರ್ಯ, ನಾವು ಹುತ್ತವನ್ನು ಬಡಿದರೆ ಅದರೊಳಗೆ ಇರುವ ಹಾವು ಸಾಯುತ್ತದೆ, ಅದರಿಂದ ನಮಗೆ ಶಾಪ ಸಿಗುತ್ತದೆ. ಆ ಶಾಪದಿಂದ ಮುಕ್ತರಾಗಲು ನಾವು ಎಷ್ಟೇ ಘೋರ ತಪಗಳನ್ನು ಮಾಡಿದರೂ ಕೂಡ ನಮಗೆ ಅಂತರಂಗದಿಂದ ಆತ್ಮಶುದ್ಧಿ ಇರುವುದಿಲ್ಲ. ಅಂಥವರನ್ನು ಕೂಡಲ ಸಂಗಮ ದೇವರು ನಂಬುವುದಿಲ್ಲ. ಧನ್ಯವಾದಗಳು.
ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ನನ್ನ ಹೆಸರು ಗಾನವಿ. ನಾನು 5ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಂದು ನಾನು ಬಸವಣ್ಣನವರ ವಚನವನ್ನು ಹೇಳುತ್ತೇನೆ. ಅಂದು ಇಂದು ಮತ್ತೊಂದೆನ ಬೇಡ, ದಿನವಿಂದೆ ಶಿವಶರಣೆಯೆಂಬವಂಗೆ, ದಿನವಿಂದೆ ಹರಶರಣೆಯೆಂಬವಂಗೆ, ದಿನವಿಂದೆ ನಮ್ಮ ಕೂಡಲ ಸಂಗಣ್ಣ ಮಾಡದೆ ನೆನೆವಂಗೆ ಬಸವಣ್ಣ. ಧನ್ಯವಾದಗಳು.
ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ನನ್ನ ಹೆಸರು ಸಹನ. ನಾನು 5ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಇಂದು ಬಸವಣ್ಣ ಅವರ ವಚನವನ್ನು ಹೇಳುತ್ತಿದ್ದೇನೆ. ನನ್ನ ವಚನದ ಹೆಸರು ಶಿವ ಯಾವುದರ ಪ್ರಿಯ. ನಾದಪ್ರಿಯ ಶಿವನೆಂಬರು ನಾದಪ್ರಿಯ ಶಿವನಲ್ಲಯ್ಯ, ವೇದಪ್ರಿಯ ಶಿವನೆಂಬರು ವೇದಪ್ರಿಯ ಶಿವನಲ್ಲಯ್ಯ. ನಾದವ ಮಾಡಿದ ರಾವಣಂಗೆ ಅರೆ ಆಯುಷ್ಯವಾಯಿತು, ವೇದವನೋದಿದ ಬ್ರಹ್ಮನ ಶಿರ ಹೋಯಿತು. ನಾದಪ್ರಿಯನೂ ಅಲ್ಲ, ವೇದಪ್ರಿಯನೂ ಅಲ್ಲ, ಭಕ್ತಿಪ್ರಿಯ ನಮ್ಮ ಕೂಡಲ ಸಂಗಮ ದೇವ. ಧನ್ಯವಾದಗಳು.
ಎಲ್ಲರಿಗೂ ಬೆಳಗನೆ ಶುಭೋದಯಗಳು. ನನ್ನ ಹೆಸರು ಖುಷಿ. ನಾನು 5ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನಿಂದು ಬಸವಣ್ಣನವರ ಶಿವನು ಯಾರಿಗೆ ಒಲಿಯುತ್ತಾನೆ ಎಂಬುವ ವಚನವನ್ನು ಹೇಳುತ್ತೇನೆ. ಧರಣಿಯ ಮೇಲೊಂದು ಹಿರಿದಪ್ಪ ಅಂಗಡಿಯ ನಿಕ್ಕಿ ಹರದ ಕುಲ್ಲಿದ ನಮ್ಮ ಮಹಾದೇವ ಸೆಟ್ಟಿ, ಒಮ್ಮಣವಾಡದ ಒಡನೆ ನುಡಿವೆನು, ಇಮ್ಮಣವಾಡದೆ ನುಡಿವೆನು, ಕುಣಿಯ ಸೋಲ ಅರ್ಧ ಗಾಣಿಯಾಗೆಲ್ಲ ಜಾಣ ನೋಡವ್ವ ನಮ್ಮ ಕೂಡಲ ಸಂಗಮ ದೇವ. Thank you.
ಇಂದು ನಾನು ಅಲ್ಲಮ ಪ್ರಭುವರ ವಚನವನ್ನು ಹೇಳುತ್ತೇನೆ. ವಚನದ ಹೆಸರು ಮಾನವ ಮಹಾದೇವನಾಗುವುದು ಯಾವಾಗ? ನಾ ದೇವನಲ್ಲದೆ ನೀ ದೇವನೇ, ನೀ ದೇವನಾದಡೆ ನನ್ನೇಕೆ ಸಲಹೆ? ಆರೈದು ಒಂದು ಕುಡಿತೆ ಉದಕವ ನೆರವೆ, ಹಸಿವಾದಾಗ ಒಂದು ತುತ್ತು ಒಗರವ ನಿಕ್ಕುವೆ ಓಗರವ ನಿಕ್ಕುವೆ. ನಾ ದೇವಕಾಣ ಗುಹೇಶ್ವರ ಅಲ್ಲಮ ಪ್ರಭು. ಧನ್ಯವಾದಗಳು.
ಇಂದು ನಾನು ಬಸವಣ್ಣನ ವಚನವನ್ನು ಹೇಳುತ್ತೇನೆ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದೌದೆನ್ನಬೇಕು, ನುಡಿಯೊಳಗಾಗಿ ನುಡಿಯದಿದ್ದರೆ ಕೂಡಲ ಸಂಗಮ ದೇವ ನೆಂತೊಲಿವನಯ್ಯ. ಧನ್ಯವಾದಗಳು.
ಇಂದು ನಾನು ಬಸವಣ್ಣವರ ವಚನವನ್ನು ಹೇಳಲು ಹೊರಟಿದ್ದೇನೆ. ಎನಗಿಂತ ಕಿರಿಯರಿಲ್ಲ, ಶಿವನ ಭಕ್ತರಿಗಿಂತ ಹಿರಿಯರಿಲ್ಲ, ನಿಮ್ಮ ಪಾದ ಸಾಕ್ಷಿನೇ ಎನ್ನ ಮನಸಾಕ್ಷಿ. ಕೂಡಲ ಸಂಗಮದೇವ ಎನಗಿದೆ ದಿವ್ಯ. ಧನ್ಯವಾದಗಳು.
ಇಂದು ನಾನು ಬಸವಣ್ಣ ಅವರ ವಚನವನ್ನು ಹೇಳಲು ಹೊರಟಿದ್ದೇನೆ. ಕಾಯಲು ಮೇಲೊಬ್ಬ ಇರುವಾಗ ಕಾಯಕವಿಲ್ಲದ ಕೊಂಕು ಮಾತಿಗೆ ಏಕೆ ಕೊರಗುತ್ತೀರಾ? ಯಾರನ್ನೂ ನಂಬಿ ಬಂದಿಲ್ಲ ಎನ್ನುವುದೇ ಸತ್ಯವಾದರೆ ಯಾರಾದರೂ ನಮ್ಮೊಂದಿಗೆ ಇರುತ್ತಾರೆ ಎನ್ನುವ ನಿರೀಕ್ಷೆಯೇ ಹುಸಿ. ಧನ್ಯವಾದಗಳು.
ಇಂದು ನಾನು ಬಸವಣ್ಣನವರ ವಚನವನ್ನು ಹೇಳುತ್ತೇನೆ. ಕಾಗೆ ಒಂದಗುಳು ಕಂಡಡೆ ಕರೆಯದೆ ತನ್ನ ಬಳಗವನು, ಕೋಳಿ ಒಂದು ಕುಟುಕ ಕಂಡಡೆ ಕೂಗಿ ಕರೆಯದೆ ತನ್ನ ಕುಲವನೆಂದವ. ಶಿವ ಭಕ್ತನಾಗಿ ಭಕ್ತಿ ಪಕ್ಷವಿಲ್ಲದಿದ್ದರೆ ಕಾಗೆ ಕೋಳಿಯಿಂದ ಕರಕಷ್ಟ. ಕೂಡಲ ಸಂಗಮ ದೇವ ಬಸವಣ್ಣ. ಧನ್ಯವಾದಗಳು.
ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಿಲ್ಲದೆ ನನಗಿನ್ಯಾರೂ ಇಲ್ಲಯ್ಯ. ಕೂಡಲ ಸಂಗಮ ದೇವ. ಹಾಲಲ್ಲದ್ದು ನೀರಲ್ಲದ್ದು ಇದರ ಅರ್ಥ. ಹೇ ಕೂಡಲ ಸಂಗಮ ದೇವ, ನೀನೇ ತಂದೆ, ನೀನೇ ತಾಯಿ, ಬಂಧು ಬಳಗ ಎಲ್ಲವೂ ನೀನೇ, ನೀನಿಲ್ಲದೆ ನನಗಿನ್ಯಾರೂ ಇಲ್ಲ. ಹೇ ದೇವ, ನೀನು ನನ್ನನ್ನು ಹಾಲಲ್ಲಾದರೂ ಹಾಕು ಅಥವಾ ನೀರಲ್ಲಾದರೂ ಹಾಕು, ಎಲ್ಲವೂ ನಿನಗೆ ಸೇರಿದ್ದು. ಧನ್ಯವಾದಗಳು.
ನನ್ನ ಹೆಸರು ಮಾಣಿಕೇಶ್ವರಿ. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಇಂದು ಬಸವಣ್ಣನವರ ವಚನವನ್ನು ಹೇಳುತ್ತಿದ್ದೇನೆ. ವೇದವನ್ನು ಓದಿದವನು ದೊಡ್ಡವನಾಗುವುದಿಲ್ಲ, ಆದರೆ ವೇದವನ್ನು ಅರಿತಿದವನು ದೊಡ್ಡವನಾಗುತ್ತಾನೆ. ಧನ್ಯವಾದಗಳು.
ನನ್ನ ಹೆಸರು ತನ್ಮಯಿ. ನಾನು ಮೂರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಬಸವಣ್ಣರ ವಚನವನ್ನು ಹೇಳುತ್ತಿದ್ದೇನೆ. ಜಪತಪ ನಿತ್ಯ ನೇಮವೆನಗುಪದೇಶ, ನಿಮ್ಮ ನಾಮವೆನಗೆ ಮಂತ್ರ, ಶಿವನಾಮವೆನಗೆ ತಂತ್ರ, ಕೂಡಲ ಸಂಗಮ ದೇವಯ್ಯ, ನಿಮ್ಮ ನಾಮವೆನಗೆ ಕಾಮಧೇನು.
ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ನನ್ನ ಹೆಸರು ಹಲ್ಶಬ್ನಂ. ನಾನು ಮೂರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಂದು ನಾನು ವಚನನ ಹೇಳುತ್ತೇನೆ. ವಚನದ ಹೆಸರು ಮಾನವ ಹೇಗಿರಬೇಕು. ಅಂಗವೇ ಭೂಮಿಯಾಗಿ, ಲಿಂಗವೇ ಬೆಳೆಯಾಗಿ, ವಿಶ್ವಾಸವೆಂಬ ಭತ್ತ ಉಳಿದು ಉಂಡು ಸುಖಿಯಾಗಿರಬೇಕೆಂದ ಕಾಮ ಭೀಮ ಜೀವಧನದೊಡೆಯ. ಈ ವಚನವನ್ನು ಬರೆದವರು ಒಕ್ಕಲಿಗ ಮುದ್ದಣ್ಣ. Thank you. ಇಂದು ನಾನು ವಚನವನ್ನು ಹೇಳುತ್ತಿದ್ದೇನೆ. ಅಹಂಕಾರ ಭಾವ, ಅವಿದ್ಯೆಯ ಭಾವ, ಜ್ಞಾನ ಜ್ಞಾನ ಭಾವ, ಜ್ಞಾನ ವಿಕೃತಿ ಭಾವ, ವರ್ತನ ವಿಕೃತಿ ಭಾವ, ಮೋಹನ ವಿಕೃತಿ ಭಾವ ಎಂಬ ಭ್ರಾಂತಿ ಭಾವವ ಮಾನಿಸಯ್ಯ. ಇಂದ್ರಿಯ ಭಾವ, ವಿಷಯ ಭಾವ, ಭೂತ ಭಾವ, ಕರಣ ಭಾವ, ವಿಶ್ವ ತೇಜಸ್ ಪ್ರಾಜ್ಞವೆಂಬ ಜೀವಭಾವದ ಭ್ರಮೆಯ ಕಳೆಯಯ್ಯ ಶ್ರೀಲಿಂಗ ಗುರು ಪ್ರಭುವೇ. ಧನ್ಯವಾದ.
ಎಲ್ಲರಿಗೂ ಬೆಳಗಿನ ಶುಭೋದಯ. ನನ್ನ ಹೆಸರು ಮೋಕ್ಷಿತ. ನಾನು ಮೂರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಂದು ನಾನು ವಚನವನ್ನು ಹೇಳುತ್ತೇನೆ. ಅಯ್ಯ ಎನಗೆ ವಿಭೂತಿಯೇ ಕುಲದೈವ, ಅಯ್ಯ ಎನಗೆ ವಿಭೂತಿಯೇ ಮನದೈವ, ಅಯ್ಯ ಎನಗೆ ವಿಭೂತಿಯೇ ಸರ್ವಕಾರಣ, ಅಯ್ಯ ಎನಗೆ ವಿಭೂತಿಯೇ ಸರ್ವಸಿದ್ಧಿ, ಅಯ್ಯ ಎನಗೆ ವಿಭೂತಿಯೇ ಸರ್ವಹರ್ಷ, ಅಯ್ಯ ಕೂಡಲ ಚನ್ನ ಸಂಗಮ ದೇವ ಶ್ರೀ ಮಹಾಮೂರ್ತಿ ಎಂಬ ಪರಂ ಜ್ಯೋತಿ ನೀವಾದಿರಾಗಿ ಎನಗೆ ವಿಭೂತಿಯೇ ಸರ್ವ ಸಾಧನ. Thank you.
ನಾನು ಕನ್ನಡ ವಚನವನ್ನು ಹೇಳುತ್ತಿದ್ದೇನೆ. ವಚನದ ಹೆಸರು ಭೂಮಿಯ ಮೇಲೆ ಒಳ್ಳೆಯ ಕೆಲಸ ಮಾಡುವುದರಿಂದ ಆಗುವ ಲಾಭ. ಮೃತ್ಯಲೋಕವೆಂಬುದು ಕರ್ತಾರನ ಕಮ್ಮಟವಯ್ಯ, ಇಲ್ಲಿ ಸಲ್ಲುವವರು ಅಲ್ಲಿಯೂ ಸಲ್ಲುವವರಯ್ಯ, ಇಲ್ಲಿ ಸಲ್ಲದವರು ಅಲ್ಲಿಯೂ ಸಲ್ಲರು. ಕೂಡಲ ಸಂಗಮ ದೇವ. ಈ ಪದ್ಯವನ್ನು ಬರೆದವರ ಹೆಸರು ಬಸವಣ್ಣ. ಧನ್ಯವಾದಗಳು.
ಸಾವ ಜೀವಕ್ಕೆ ಗುರು ಬೇಡ, ಸಾಯದ ಜೀವಕ್ಕೆ ಗುರು ಬೇಡ, ಗುರುವಿಲ್ಲದೆ ಕೂಡಲಿಕ್ಕೆ ಬಾರದ ಇನ್ನಾವ ಟಾವಿಂಗೆ ಗುರು ಬೇಕು, ಸಾವ ಜೀವ ಸಂಬಂಧದ ಟಾವ ತೋರಬಲ್ಲಾತನೇ ಗುರು ಗುಹೇಶ್ವರನು. ಈ ವಚನವನ್ನು ಬರೆದವರು ಅಲ್ಲಮ ಪ್ರಭು.
ನಾನು ಈಗ ಬಸವಣ್ಣನವರ ವಚನ ಹೇಳುತ್ತೇನೆ. ಭವಬಂಧನ.
ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ನನ್ನ ಹೆಸರು ನಿತಿನ್ ಕುಮಾರ್. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಂದು ನಾನು ಬಸವಣ್ಣನವರ ವಚನವನ್ನು ಹೇಳುತ್ತಿದ್ದೇನೆ. ನೆಲನೊಂದೇ ಹೊಲಗೇರಿ ಶಿವಾಲಯಕ್ಕೆ, ಜಲವೊಂದೇ ಶೌಚ ಚಮನಕ್ಕೆ, ಕುಲವೊಂದೇ ತನ್ನ ತಾನರಿದವಂಗೆ, ಫಲವೊಂದೇ ಗಡದರ್ಶನ ಮುಕ್ತಿಗೆ, ನಬಿಲವೊಂದೇ ಕೂಡಲ ಸಂಗಮ ದೇವ ನಿಮ್ಮ ನರಿದವಂಗೆ. ಧನ್ಯವಾದಗಳು.
ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಇಂದು ನಾನು ಅಕ್ಕ ಮಹಾದೇವಿಯವರ ವಚನವನ್ನು ಹೇಳುತ್ತಿದ್ದೇನೆ. ಮರವಿದ್ದು ಫಲವೇನು ನೆರಳಿಲ್ಲದನ್ನಕ್ಕ, ದನವಿದ್ದು ಫಲವೇನು ದಯವಿಲ್ಲದನ್ನಕ್ಕ, ಹಸುವಿದ್ದು ಫಲವೇನು ದಯವಿಲ್ಲದನ್ನಕ್ಕ, ರೂಪವಿದ್ದು ಫಲವೇನು ಗುಣವಿಲ್ಲದನ್ನಕ್ಕ, ನಾನಿದ್ದು ನಿಮ್ಮ ಜ್ಞಾನವಿಲ್ಲದನ್ನಕ್ಕ. ಚನ್ನಮಲ್ಲಿಕಾರ್ಜುನ ನಮೋ ನಮೋ. ಧನ್ಯವಾದಗಳು.
ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ನನ್ನ ಹೆಸರು ಕೌಶಿಕ್. ನಾನು ಇಂದು ಬಸವಣ್ಣನವರ ವಚನವನ್ನು ಹೇಳುತ್ತೇನೆ. ವಚನದಲ್ಲಿ ನಿಮ್ಮ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ಮನದಲ್ಲಿ ನಿಮ್ಮ ನೆನಹು ತುಂಬಿ, ಕಿವಿಯಲ್ಲಿ ನಿಮ್ಮ ಕೀರುತಿ ತುಂಬಿ, ಕೂಡಲ ಸಂಗಮ ದೇವ ನಿಮ್ಮ ಚರಣ ಕಮಲದೊಳಗಾನು ತುಂಬಿ. Thank you.
ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ನನ್ನ ಹೆಸರು ಕಿರಣ್. ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಂದು ನಾನು ಸೊನ್ನಲಿಗೆ ಸಿದ್ದರಾಮರ ವಚನವನ್ನು ಹೇಳುತ್ತಿದ್ದೇನೆ. ವೇಷವನ್ನು ಧರಿಸಿ ಫಲವೇನಯ್ಯ, ವೇಷದಂತಾಚರಣೆ ಇಲ್ಲದನ್ನಕ. ವೇದಾಂತವನ್ನು ಓದಿ ಫಲವೇನಯ್ಯ, ಬ್ರಹ್ಮ ತಾನಾಗದನ್ನಕ. ನಾನಾ ಕೆರೆಯ ತೊಡಿ ಫಲವೇನಯ್ಯ, ಪುಣ್ಯತೀರ್ಥಗಳು ಬರದನ್ನಕ. ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಧನ್ಯವಾದಗಳು.
ಇಂದು ನಾನು ಬಸವಣ್ಣನವರ ವಚನ ಹೇಳುತ್ತಿದ್ದೇನೆ. ಇಬ್ಬರು ಮೂವರು ದೇವರು ಎಂದು ನಂಬಿ ಉಬ್ಬಿ ಮಾತನಾಡಬೇಡ. ಒಬ್ಬರೇ ಇಬ್ಬರು ಎಂಬುದನ್ನು ಕಂಡು ಹುಸಿನೋಟ ಕೂಡಲ ಸಂಗಮ ದೇವನಲ್ಲದೆ ಬೇರ್ಯಾರಿಲ್ಲ ಎಂಬುದು ವೇದ. ಧನ್ಯವಾದಗಳು.
ನನ್ನ ಶಾಲೆಯ ಹೆಸರು SK public school. ನಾನು ಇಂದು ವಚನವನ್ನು ಹೇಳುತ್ತೇನೆ. ನಮಗೆ ನಮ್ಮ ಲಿಂಗದ ಚಿಂತೆ, ನಮಗೆ ನಮ್ಮ ಭಕ್ತರ ಚಿಂತೆ, ನಮಗೆ ನಮ್ಮ ಮಲ್ಲಿಕಾರ್ಜುನಯ್ಯನ ಚಿಂತೆ ಅಲ್ಲದೆ. ನನ್ನ ಹೆಸರು ಸನ್ಮತಿ. ನನ್ನ ಶಾಲೆಯ ಹೆಸರು SK public ಶಾಲೆ. ಇಂದು ನಾನು ವಚನವನ್ನು ಹೇಳುತ್ತೇನೆ. ನಮಗೆ ನಮ್ಮ ಲಿಂಗದ ಚಿಂತೆ, ನಮಗೆ ನಮ್ಮ ಭಕ್ತರ ಚಿಂತೆ, ನಮಗೆ ನಮ್ಮ ಚನ್ನ ಮಲ್ಲಿಕಾರ್ಜುನಯ್ಯನ ಚಿಂತೆ ಅಲ್ಲದೆ ಲೋಕದ ಮಾತು ನಮಗೇತಕಣ್ಣ. ಈ ವಚನವನ್ನು ಬರೆದವರು ಅಕ್ಕ ಮಹಾದೇವಿ. ಧನ್ಯವಾದಗಳು.
ನನ್ನ ಹೆಸರು ತಮನ್ನದಾಸ್. ಇಂದು ನಾನು ಅಕ್ಕ ಮಹಾದೇವಿಯವರ ವಚನವನ್ನು ಹೇಳುತ್ತಿದ್ದೇನೆ. ಕಾಯಕದಲ್ಲಿ ನಿರತನಾದಡೆ ಗುರು ದರ್ಶನವಾದರೆ ಮರೆಯಬೇಕು, ಲಿಂಗ ಪೂಜೆಯಾದರೂ ಮರೆಯಬೇಕು, ಜಂಗಮ ಮುಂದೆ ನೆಂದಿದಳು ಹಂಗ ಹರೆಯಬೇಕು. ಕಾಯಕವಿ ಕೈಲಾಸವಾದ ಕಾರಣ ಅಮರೇಶ್ವರ ಲಿಂಗವಾಯ್ತಾದಡು ಕಾಯಕದೊಳಗು. ಈ ವಚನವನ್ನು ಬರೆದಿದ್ದವರು ಆಯ್ದಕ್ಕಿ ಮಾರಯ್ಯ.
ನನ್ನ ಹೆಸರು ಚಾತುರ್ಯ. ನಾನು 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಂದು ನಾನು ಬಸವಣ್ಣನವರ ವಚನವನ್ನು ಹೇಳಲು ಹೊರಟಿದ್ದೇನೆ. ಇವನ್ಯಾರವ ಇವನ್ಯಾರವ ಇವನ್ಯಾರವನೆಂದೆನಿಸಯ್ಯ, ಇವನಮ್ಮವ ಇವನಮ್ಮವ ಇವನಮ್ಮವದೆಂದೆನಿಸಯ್ಯ, ಕೂಡಲ ಸಂಗಮ ದೇವಯ್ಯ ನಿಮ್ಮ ಮನೆಯ ಮಗನೆಂದೆನಿಸಯ್ಯ. ಧನ್ಯವಾದಗಳು.
ನನ್ನ ಹೆಸರು ನಿಶಿಂದ. ನಾನು 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಂದು ನಾನು ಅಕ್ಕ ಮಹಾದೇವಿಯವರ ವಚನವನ್ನು ಹೇಳುತ್ತಿದ್ದೇನೆ. ಅನ್ನ ನೀಡುವವರಿಗೆ ಧಾನ್ಯವೇ ಶಿವಲೋಕ, ಅರ್ಥ ನೀಡುವವರಿಗೆ ಪಾಷಾಣವೇ ಶಿವಲೋಕ. ಹೆಣ್ಣು ಹೊಣ್ಣು ಮಣ್ಣು ಮೂರನ್ನು ಕಣ್ಣಲ್ಲಿ ನೋಡಿ, ಕಿವಿಯಲ್ಲಿ ಕೇಳಿ, ಕೈ ಮುಟ್ಟಿ ಮಾಡುವ ಭಕ್ತಿ ಸಣ್ಣವರ ಸಮರ್ಥನೆಯಾಯಿತು. ತನ್ನ ನಿತ್ತು ತುಷ್ಟಿ ಪಡೆಯುವವರಿಗೆ ತೋರು. ಶ್ರೀಗಿರಿ ಚೆನ್ನ ಮಲ್ಲಿಕಾರ್ಜುನ ಅಕ್ಕ ಮಹಾದೇವಿ. ಧನ್ಯವಾದಗಳು.
ನನ್ನ ಹೆಸರು ಖುಷಿಸಿಗೌಡ. ನಾನು 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಂದು ನಾನು ಅಕ್ಕ ಮಹಾದೇವಿಯ ವಚನವನ್ನು ಹೇಳುತ್ತಿದ್ದೇನೆ. ಕಾಯಕ್ಕೆ ನೆಳಲಾಗಿ ಕಾಡಿತ್ತು ಮಾಯೆ, ಪ್ರಾಣಕ್ಕೆ ಮನವಾಗಿ ಕಾಡಿತ್ತು ಮಾಯೆ, ಮನಕ್ಕೆ ನೆನಹಾಗಿ ಕಾಡಿತ್ತು ಮಾಯೆ, ನೆನಹಾಗಿ ಅರಿವಾಗಿ ಕಾಡಿತ್ತು ಮಾಯೆ, ಜಗದ ಜಂಗಳಿಗಳಿಗೆ ಬೆಂಗೋಳ ನೆತ್ತಿ ಕಾಡಿತ್ತು ಮಾಯೆ. ಚೆನ್ನ ಮಲ್ಲಿಕಾರ್ಜುನ ನೀನೊಪ್ಪಿದ ಮಾಯೆಯ ಯಾರು ಗೆಲ್ಲಲಾರರು. ಅಕ್ಕ ಮಹಾದೇವಿ. ಧನ್ಯವಾದಗಳು.
ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ನನ್ನ ಹೆಸರು ಕಿಶನ್. ನಾನು 5ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಂದು ನಾನು ಸ್ವರ್ಗ ನರಕ ಎಲ್ಲಿದೆ ಎಂಬ ವಚನವನ್ನು ಹೇಳಲು ಹೋಗುತ್ತಿದ್ದೇನೆ. ದೇವಲೋಕ ಮೃತ್ಯಲೋಕವೆಂಬುದು ಬೇರಿಲ್ಲ ಕಾಣಿರು. ಸತ್ಯವ ನುಡಿಯುವುದೇ ದೇವಲೋಕ, ಮೃತ್ಯವ ನುಡಿಯುವುದೇ ಮರ್ತ್ಯಲೋಕ. ಆಚಾರ್ಯವೇ ಸ್ವರ್ಗ, ಅನಾಚಾರ್ಯವೇ ನರಕ. ಕೂಡಲ ಸಂಗಮ ದೇವ ನೀವೇ ಪ್ರಮಾಣ. ಧನ್ಯವಾದಗಳು.
ನನ್ನ ಹೆಸರು ಯಶೋಧ. ನಾನು 5ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಇಂದು ವಚನವನ್ನು ಹೇಳುತ್ತಿದ್ದೇನೆ.
ಏಯ್, ಲೌಡಾಗಿ ಹೇಳ್ಬೇಕು, ನೀನು ಹೇಳೋದು ಅವ್ರಿಗೆ ಕೇಳೋದಿಲ್ಲ.
ಅಯ್ಯ ಎನಗೆ ವಿಭೂತಿಯೇ ಕುಲದೈವ, ಅಯ್ಯ ಎನಗೆ ವಿಭೂತಿಯೇ ಮನೆ ದೈವ, ಅಯ್ಯ ಎನಗೆ ವಿಭೂತಿಯೇ ಸರ್ವ ಕಾರಣ, ಅಯ್ಯ ಎನಗೆ ವಿಭೂತಿಯೇ ಸರ್ವಸಿದ್ಧಿ, ಅಯ್ಯ ಎನಗೆ ವಿಭೂತಿಯೇ ಸರ್ವವಶ್ಯ, ಅಯ್ಯ
ಅಯ್ಯ ಕೂಡಲ ಚನ್ನ ಸಂಗಮ ದೇವ, ಶ್ರೀ ಮಹಾಭೂತಿ ಎಂಬ ಪರಂಜ್ಯೋತಿ, ನೀವಾದಿರಾಗಿ ಎನಗೆ ವಿಭೂತಿಯ ಸರ್ವಸಾಧನ. ಚನ್ನಬಸವಣ್ಣ. ಧನ್ಯವಾದ.
ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ನನ್ನ ಹೆಸರು ಮೋಹಿತ್ ಹರ್ಷ. ನಾನು 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಲೋಕಗಳ ಡೊಂಕನ್ನು ನೀವೇಕೆ ತಿದ್ದುವಿರಿ? ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ. ನೆರೆ ಮನೆಯ ದುಃಖಕ್ಕೆ ಅಳುವವರ ಮೆಚ್ಚನ ನಮ್ಮ ಕೂಡಲ ಸಂಗಮ ದೇವ ಬಸವಣ್ಣ. Thank you.
ಎಲ್ಲ ಕೊನೆಯಲ್ಲಿ ಎಲ್ಲ ಹೇಳಾದ್ಮೇಲೆ ಒಟ್ಟಿಗೆ ಚಪ್ಪಾಳೆ ಹೊಡೆದು ಬಿಡಿ. ಫಸ್ಟ್ ಹೇಳೋದು ಬೇಡ, ಕೊನೆಯಲ್ಲಿ ಎಲ್ಲ ಹೇಳಾಗ್ತಾರಲ್ಲ ಆಗ ಜೋರಾಗಿ ಚಪ್ಪಾಳೆ ಹೊಡೀರಿ. ಯಾರು ಚಪ್ಪಾಳೆ ಹೊಡೆಯೋದು ಬೇಡ, ಆಯ್ತಲ್ಲ? ಕೊನೆಯಲ್ಲಿ ಎಲ್ಲ ಆದ್ಮೇಲೆ ಹೊಡೆಯಿರಿ. ಓಕೆ. ಹೇಳಪ್ಪ.
ನನ್ನ ಹೆಸರು ಅರುಣ್ ಕುಮಾರ್. ನಾನು 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಇಂದು ವಚನವನ್ನು ಹೇಳುತ್ತೇನೆ. ಎತ್ತಣ ಮಾಮರ, ಎತ್ತಣ ಕೋಗಿಲೆ, ಎತ್ತಣಂತೆತ್ತ ಸಂಬಂಧವಯ್ಯ, ಬೆಟ್ಟದ ನೆಲ್ಲಿಕಾಯಿ ಸಮುದ್ರದೊಳಗಿನ ಉಪ್ಪು, ಎತ್ತಣಂತೆತ್ತ ಸಂಬಂಧವಯ್ಯ, ಗುಹೇಶ್ವರ ಲಿಂಗಕ್ಕೂ ಎನಗೂ ಎತ್ತಣಂತೆತ್ತ ಸಂಬಂಧವಯ್ಯ, ಅಲ್ಲಮ ಪ್ರಭು. ಧನ್ಯವಾದಗಳು.
ನನ್ನ ಹೆಸರು ದೈವಿಕ್. ನಾನು 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಂದು ನಾನು ವಚನ ಹೇಳುತ್ತೇನೆ. ಕೊಲ್ಲಬೇಡ ಕೊಲ್ಲಬೇಡ, ಉಸಿರಿ ನುಡಿಯಬೇಡ, ಮುನ್ಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ,
ಇದೀರ ಹಳಿಯದು ಬೇಡ.
ನಿಧೀರ ಅಳಿಯಲು ಬೇಡ. ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ, ಇದೇ ನಮ್ಮ ಕೂಡಲ ಸಂಗಮ ದೇವರು ರಚಿಸಿದ ಪರಿ ಬಸವಣ್ಣ. ಧನ್ಯವಾದಗಳು.
ನನ್ನ ಹೆಸರು ಅಮೋಘ. ನಾನು 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಂದು ನಾನು ವಚನ ಹೇಳುತ್ತಿದ್ದೇನೆ. ಬಸವನನ್ನೇ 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 ಶರಣು, ಬಸವನನ್ನೇ ಶರಣು, ಬಸವನನ್ನೇ ಪರಮ ಬಂಧುವನಿಗೆ ವಸುಸಿದ್ಧ ಸಿದ್ದಪ್ಪ ಮಲ್ಲಿಕಾರ್ಜುನ,
ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ವಸುಧೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಹೇಳ.
ವಸುದೇಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿನಿಟ್ಟ ಗುರು ಬಸವಣ್ಣ.
ನಿಮ್ಮ ಹೆಸರಿಟ್ಟ ಗುರು.
ತಾತ್ಪರ್ಯ: ಬಸವನನ್ನೇ ಶರಣು ಎಂದರೆ ಬಸವನನ್ನೇ ನಮಸ್ಕರಿಸುವ ಅಥವಾ ಶರಣಾಗತಿ. ಬಸವನನ್ನೇ ಎಲ್ಲರಿಗೂ ಬಂಧುಗಳು.
ಬೆವರಿನ ಹನಿಯಲಿ ಬೊಮ್ಮವ ತೋರಿಸಿ, ಕಾಯ ಕರ್ಮದಲ್ಲಿ ಕೈಲಾಸ ತೋರಿಸಿ, ವೃತ್ತಿಯ ಮುಖಕ್ಕೆ ಹೊಸ ಕಳೆ ಬರಿಸಿ, ಕಸುಬಿನ ಕೀಳ್ಮೆಯ ಕಲಂಕ ಒರೆಸಿ, ದುಡಿಮೆಯ ದೇವರ ದೇಗುಲದಲ್ಲಿ ನರ್ತಿಸಿ ಬಂದೆ, ಕೀರ್ತಿಸಿ ಬಂದೆ. ಬಸವನ ಬೆಳಕೆ ಎಲ್ಲಿಗೆ ಮುಂದೆ, ವಿಶ್ವವೆಲ್ಲವೂ ನನ್ನದೇ ಎಂದೇ. ಹೊರಡುವೆ ನಾನು ಹೊರಡುವೆ ಮುಂದೆ, ಬರುವುದು ವಿಶ್ವವು ನನ್ನಯ ಹಿಂದೆ. ಅವರಿವರೆಂಬೆನೆ ಎಲ್ಲರೂ ಒಂದೇ, ಎಲ್ಲರಿಗಿರುವನು ಒಬ್ಬನೇ ತಂದೆ. ಬರುವೇನು ಬರುವೇನು ಭುವಿಯನ್ನು ಬೆಳಗಿ, ಬರುವೇನು ಬಂದೇ ಬರುವೇನು. ಬಸವನ ಬೆಳಕೆ ಎಲ್ಲಾಡಿ ಬಂದೆ, ವಿಶ್ವವೆಲ್ಲವೂ ನನ್ನದೇ ಎಂದೇ. ಬಸವನ ಬೆಳಕೆ ಎಲ್ಲಾಡಿ ಬಂದೆ, ವಿಶ್ವವೆಲ್ಲವೂ ನನ್ನದೇ ಎಂದೇ. ಬರುವೇನು ಬಂದೇ ಬರುವೇನು, ಬರುವೇನು ಬಂದೇ ಬರುವೇನು, ಬರುವೇನು ಬಂದೇ ಬರುವೇನು, ಬರುವೇನು ಬಂದೇ ಬರುವೇನು.